ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ನಂಗೆ ಗೊತ್ತು. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನಪ್ಪ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಪುಟಾಣಿದು 6 ಮಂತ್ಸ್ದು photoshoot ಬರ್ಡೇದಾಗಿದೆ, 6 month celebration. So ಈಗ ಥೀಮ್ ವೈಸ್ photoshoot ಮಾಡಿರಲಿಲ್ಲ ಅಲ್ವಾ, ಸೊ ಅದನ್ನು ಮಾಡೋಣ ಅಂತ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಸೊ ಬನ್ನಿ ಯಾವ ಥರ ಪ್ರಿಪ್ರೇಷನ್ ನಡೀತಾ ಇದೆ ಅಂತ ತೋರಿಸ್ತೀನಿ.
ಇದೇನು photoshoot ಅಂದ್ಬಿಟ್ಟು ಪಕ್ಷಿ ತೋರಿಸ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಾ. ಸೊ ನಮ್ಮನೆ ಬಾಲ್ಕನಿಗೆ ಈ ಪಕ್ಷಿ ಬಂದಿತ್ತು. ಫಸ್ಟ್ ಪಾಪ ಅದಕ್ಕೆ ಒಂಥರ ಮಳೆ ಬಿದ್ದಿರೋದ್ರಿಂದ ಅದು ಕೆಳಗಡೆ ಬಿದ್ದೋಗಿತ್ತು ಅನ್ಸುತ್ತೆ, ಅದಕ್ಕೆ ಹಾರೋದಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅದು ಬೆಚ್ಚಗಿಟ್ಟಿದ್ದು, ಅದಾದ್ಮೇಲೆ ಅದು ಸ್ವಲ್ಪ ಓಕೆ ಆಯ್ತು. ಸೊ ಇವಾಗ ಹಾರ್ತಾ ಇದೆ ನೋಡೋ, ಕ್ಯೂಟಾಗಿ ಕಾಣಿಸ್ತು. ಗೂಗಲಲ್ಲಿ ಸರ್ಚ್ ಮಾಡ್ದು ಅದೇನಾರ ತಿನ್ನುತ್ತಾ ಅಂತ, ಅದ್ ನೋಡಿದ್ರೆ ಇನ್ಸೆಕ್ಟ್ಸ್ ಅಂತ ತೋರಿಸ್ತು. ಅದಕ್ಕೆ ನಾವು ಅದನ್ನ ಎಲ್ಲಿ ತಗೊಬಂದ್ ಕೊಡೋಕ್ಕಾಗುತ್ತೆ ಅಂದ್ಬಿಟ್ಟು ಆಮೇಲೆ ಔಟ್ ಸೈಡ್ ತೊಗೊಂಡೋಗಿ ಮರದ ಮೇಲೆ ಬಿಟ್ಬಿಟ್ಟು ಅದಾದ್ಮೇಲೆ ಅದು ಹಾರಿ ಹೋಯ್ತು.
ಹೋಯ್ತೀನಿ ಹೋಯ್ತೀನಿ ಹೋಯ್ತೀನಿ.
ಸೊ ನನ್ನ ಮಗಳು ನೋಡಿ ಅವರ ಅಜ್ಜಿ ಜೊತೆಗೆ ವಾದ ಮಾಡ್ತಿದ್ದಾಳೆ ಏನೋ.
ಏಯ್ ಅಮ್ಮ ಅಮ್ಮ ಬಾ, ಅಮ್ಮ ಬಾ ಅಂತದೆ. ಯಪ್ಪ ಅಮ್ಮ
ಯಪ್ಪಾ
ಯಪ್ಪ, ಹೋಯ್ತು ಗಂಟ್ಲು.
ಸಾಕು ಸಾಕು ಸಾಕು.
ಗಂಟ್ಲು
ಸಾಕ್, ಗೊತ್ತಾಯ್ತು ಗೊತ್ತಾಯ್ತು.
ಓಯ್ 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 ಓಯ್
ಹ್ಮ್.
ಯಪ್ಪ ಸಾಕಪ್ಪ, ಗಂಟ್ಲು
ಕಚ್ರ. ಹ್ಮ್ ಹ್ಮ್.
ಹೋಯ್ತು ಹೋಯ್ತು ಗಂಟ್ಲು.
ನಾಟಕ ನಾಟಕ.
ಗಬ್ಬಮ್ಮ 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 ಇದು.
ವಿಡಿಯೋ ಆಗ್ತಿದೆ ಈಗ. ನಿಮ್ಮ ಫೋನಲ್ಲ? ಈಗ ಕಾಣಿಸ್ತಾ ಇದೆ ನೋಡು. ಈಗ?
ಬಿಟ್ಟು ಬಾರೋ.
ಫಸ್ಟ್ ಕ್ಯಾಮ್ರಾ ಯಾವ ಆ್ಯಂಗಲ್ ಇಡಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಸೊ ಅದಕ್ಕೆ ಯಾವ ಥರ ಇಡಬೇಕು ಅಂತ ಟ್ರೈ ಮಾಡಿ ನೋಡ್ತಾ ಇದ್ದು ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ಫಸ್ಟ್ ಇದು ಓಕೆ ಆಗಲಿಲ್ಲ, ಆಮೇಲೆ ಮತ್ತೆ ನೆಕ್ಸ್ಟ್ ಬೇರೆ ಥರ, ಆಮೇಲೆ ಈ ಥರ ಈ ಸೈಡ್ ಅಪೋಸಿಟ್ ಇಟ್ಕೊಂಡು ಆಮೇಲೆ ಓಕೆ, ಕ್ಯಾಮ್ರಾ ಓಕೆ ಆಯಿತು.
ಸೊ ನೋಡಿ ಎಲ್ಲರೂ, ಇದು 6 months photoshoot. So ನಾನು ಶೆಫ್ ಟೈಪಲ್ಲಿ ಮಾಡಿರೋದು. ಇದು ಕಿಚನ್ ಪ್ರಾಡಕ್ಟ್ಸು. ಸೊ ಇಲ್ಲಿ I love you ಅಂತ ಬರೆದಿರೋದು. To stand and 6 months final look ಈಗ ಬರುತ್ತೆ, ಹೀಗಿರುತ್ತೆ. ಇಲ್ಲಿ ಬೇಬಿ ಇರುತ್ತೆ.
ನಮ್ಮ ದೊಡ್ಡ ಬೇಬಿ ಇಲ್ಲಿ ಕೂತಿದೆ, ಅವರು ಹೆಲ್ಪ್ ಮಾಡಿದ್ದಾರೆ. ಪಾಪ ಕೋಲ್ಡ್ ಆಗಿಬಿಟ್ಟಿದೆ, ಸರ ಸರ ಅಂತಿದ್ದಾನೆ. Don't mind. ಹೇಗಿದೆ? ಪುಟಾಣಿ ಇನ್ನೂ ತಿಂದಾಗಿಲ್ವಾ?
ಬಟ್ಟೆ ತುರ್ಕಿ ಬೇಡ ಬೇಡ.
ಫೋಟೋ ಬೇಡವಾ? ಏನು ಬಟ್ಟೆ ಸೂಪರ್ ಆಗೈತೆ. ಹಾಯ್, ನಾನು ಮಾಡೋ ಊಟ ತಿನ್ನಕ್ಕೆ ರೆಡಿನಾ ನೀವೆಲ್ಲ? ಕೇಳು, ಬನ್ನಿ ಊಟಕ್ಕೆ. ನಮ್ಮ ಪುಟಾಣಿ ಶೆಫ್ ರೆಡಿ ಆಗ್ತಿದ್ದಾರೆ, ರೆಡಿ ಮಾಡೋಣ ಬನ್ನಿ.
ರೆಡಿ ಮಾಡೋದು ಆಗ್ತದ.
ಇಲ್ಲಿ ಕುಚ್ಚು ಬಾ, ಇರಮ್ಮ. ಇಲ್ಲಿ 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 ಅಲ್ಲಿ ಅಣ್ಣ.
ಐ
ಅಯ್ಯೋ ಚಿನ್ನಿ, ಅಲ್ಲಿ ಅಲ್ಲಿ ಇಲ್ಲಿ ನೋಡಲ್ಲಿ, ಚಿರು ಮಾತಾಡ್ಸೋ.
ಊ ಊ ವಾ ಅಪ್ಪಾ. ಏನದು? ಅಯ್ಯೋ, ಅಗಳು ಅಗಳು ಹಿಂಗೆ ತಿರುಗಿಸು, ಇನ್ನು ಈ ಕಡೆ ತಿರುಗಿಸು, ಕಾಣಿಸ್ತಾ ಇಲ್ಲ.
ಇರಮ್ಮ, ಎಲ್ಲಿ littlechef.
ಹೊಯ್.
Wow,
ಅದೇ ಅದೇ
ಅಯ್ಯ.
ಹಾಯ್ ಹೇಳು. ಹಾಯ್ ಎಲ್ಲರೂ ಬನ್ನಿ, ನಾನು ಮಾಡೋ ಅಡುಗೆ ಊಟ ಮಾಡಿರಂತೆ. ಹಾಯ್ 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 ಅನ್ನು.
ಹಾಂ, ಬನ್ನಿ.
ನಡೀರಿ, ಅಡುಗೆ ಮಾಡಿ. ಬರ್ತಾ ಇದ್ದಾನೆ, ಹೋಯ್ತಾ ನೋಡು ಅಡುಗೆ ಮಾಡೋಕ್ಕೆ. ನಮ್ಮ littlechef ಒಂದು ಕಡೆ ಇರೋದೇ ಇಲ್ಲ, ಕುತ್ಕೊಳ್ಳೋದು ಇಲ್ಲ, ಮಲ್ಕೊಳ್ಳೋದು ಇಲ್ಲ. ಅಡುಗೆ ಮಾಡಿ ಅಂದರೆ ಅವರೇ ತಿಂತಾ ಇದ್ದಾರೆ.
ಹ್ಞೂ. ಅಯ್ಯಯ್ಯ. ತಗೋ ಮೊಸರು.
ಎಲ್ಲ ಅಂಡಾಕ್ಬಿಟ್ಲು.
ಇಲ್ಲ, ಏನಿದು?
ಏಯ್ ಕಳ್ಳಿ, ಏಯ್ ಹಲೋ ಶೆಫ್ ಮೇಡಮ್.
ತಿಂದೋಳಮ್ಮ ಇದು. ಅಯ್, ಥು ಥು, ಚೆನ್ನಾಗಿರಲ್ಲ ಅದು.
ಕ್ಯಾರೆಟ್ ಎತ್ಕೋ,
ಹಾಂ, ಕ್ಯಾರೆಟ್ ತಿನ್ನು.
ಅವ್ರ ಫೇವ್ರೆಟ್.
<laughs>
ಅಯ್ಯ.
ತಾಯಿ.
ಪುಟಾಣಿ.
ಅಡುಗೆ ಮಾಡಿ ಅಂದರೆ ನೀವೇ ತಿಂತಾ ಇದ್ದೀರಾ?
ಹಲೋ, ಏಯ್ ಅಯ್ಯಯ್ಯ,
ಮೂತಿ ನೋಡು.
ಇಲ್ಲಿ ನೋಡು, ಇಲ್ಲಿ Tanya. ಕಿತ್ಕೊಂಡು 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 ಕಿತ್ಕೊಂಡು
ಮಾಡಲಿ ಅಂತ ಈರುಳ್ಳಿ ಟೊಮೊಟೊ ಎಲ್ಲ ಎತ್ಕೊಂಡು ನೋಡ್ತಾ ಇದ್ದಾರೆ.
ಇಲ್ಲಿ Tanya, Tanya ಇಲ್ಲಿ
ಪುಟಾಣಿ ಇಲ್ಲಿ ಇಲ್ಲಿ ಇರೋ ತರಕಾರಿ ಎತ್ಕೊತಾವಳ ಅಡುಗೆ ಮಾಡೋಕ್ಕೆ.
ಬಿಡಿಸ್ತಾವ. ನನ್ನ ಫೇವ್ರೇಟ್ ಫೇವ್ರೇಟ್. ಓ, ಕ್ಯಾರೆಟು ಬೀಟ್ರೂಟು
ಅಯ್ಯೋ,
ಟೇಸ್ಟ್ ಮಾಡ್ತಾವಳೆ. ಚೆನ್ನಾಗೈತಾ ಚೆನ್ನಾಗಿಲ್ವಾ?
ಯಾಕೆ ಹೋಗಿದ್ದಾರೆ ಒಳಗಡೆ?
ಬಾಯಿಲೆ ಬೇಡವಾ? ತಿಂತಾಳ?
ಅವತ್ತು ಅಪ್ಪ ಅಮ್ಮ ಎಲ್ಲರೂ ಬಂದಿದ್ರು. ಸೊ ಅವ್ರ ಮಾವನ ಜೊತೆ ಆಟ ಆಡ್ಕೊಂಡು ಏನೋ ತಿಂತಾ ಇದ್ದಾಳೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ನಂದು. ಸೊ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ, ಅಂದರೆ ಒಳ್ಳೆ ವಿಡಿಯೋದಲ್ಲಿ, ನಿಮಗೆ entertainment ಮಾಡುವಂಥ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಅನಿಸಿಕೆನ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ thank you ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.